ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹವ್ಯಕರ ಮನೆಯಲ್ಲಿ ಪ್ರತಿದಿನ ಬೇಸಿಗೆ ಟೈಮ್ನಲ್ಲಿ, ಅಂದರೆ ಮಾವಿನಕಾಯಿ ಸೀಸನ್ನಲ್ಲಿ ಮಾಡುವಂಥದ್ದು ಒಂದು ಅಪ್ಪೆ ಹುಳಿ ಅಂತ ಹೇಳ್ತೀವಿ. ತುಂಬ ಟೇಸ್ಟಿ ಮತ್ತು ಈಸಿಯಾಗಿ ಮಾಡುವಂಥದ್ದು ಒಂದು ರೆಸಿಪಿ. ಇದನ್ನು ಕುಡ್ಕೊಂಡು ಮಲ್ಕೊಂಡ್ರಂತೂ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೂ ಇದು ಯಾರ ಮನೆಯಲ್ಲೂ ಮಾಡಲ್ಲ ಅನ್ನೋದಿಲ್ಲ, ನಮ್ಮ ಕಡೆ ಎಲ್ಲರ ಮನೆಯಲ್ಲೂ ಈ ಟೈಮ್ನಲ್ಲಿ, ಈ ಸೀಸನಲ್ಲಿ, ಮಾವಿನಕಾಯಿ ಸೀಸನಲ್ಲಿ ಮಾಡೇ ಮಾಡ್ತಾರೆ. ತುಂಬ ಈಸಿಯಾದ ರೆಸಿಪಿ. ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಕಡೆ ಇದು ಮದುವೆ ಮನೆಯಲ್ಲೆಲ್ಲ ಪ್ರತಿಯೊಂದು ಫಂಕ್ಷನಲ್ಲೂ ಮಾಡ್ತೀವಿ. ಯಾರು ನೋಡಿದರೂ ಬಂದವರು ಒಂದೊಂದು ಗ್ಲಾಸ್ ಎರಡೆರಡು ಗ್ಲಾಸ್ ಕುಡ್ಕೊಂಡು ಹೋಗ್ತಾರೆ. ಯಾರೇ ಬಂದ್ರೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಇಲ್ಲಿ ಒಂದು ಮಾವಿನಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಇರಬೇಕು. ಇದಕ್ಕಿಂತನೂ ಇನ್ನೂ ಸಣ್ಣ ಸಣ್ಣ ಮಾವಿನಕಾಯಿ ಸಿಗುತ್ತೆ ನಮ್ಮ ಕಡೆ. ಅದು ಒಂಥರ ಕಾಡಿನಲ್ಲಿ ಸಿಗುವಂಥದ್ದು ಸಣ್ಣ ಸಣ್ಣ ಮಾವಿನಕಾಯಿ, ಅಂಥದ್ದಾದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರದ್ದು ಪಲ್ಪ್ ಜಾಸ್ತಿ ಇರಲ್ಲ, ಪರವಾಗಿಲ್ಲ. ಇದನ್ನು ನಾನು ಬೇಯಿಸ್ಕೊಂಡು ಅದನ್ನು ಚೆನ್ನಾಗಿ ತಣ್ಣಗಾಗಿ ಆಗಲಿಕ್ಕೆ ಬಿಟ್ಟಿದ್ದೆ. ಅದು ಬಿಸಿಯೆಲ್ಲ ಆರಿದ ಮೇಲೆ ಈ ಥರ ಅದನ್ನು ಪಲ್ಪೆಲ್ಲ ತೆಕ್ಕೋಬೇಕು. ತುಂಬ ಚೆನ್ನಾಗಿ ಅದನ್ನೆಲ್ಲ ನುರಿದು ಪಲ್ಪನ್ನು ತೆಕ್ಕೊಂಡು ಆಮೇಲೆ ಈ ನೀರಲ್ಲಿ ನೋಡಿ, ಅದನ್ನು ನೀರು ಒಂದು 2.5, 3ರಿಂದ 3.5 ಗ್ಲಾಸ್ ನೀರು ಹಾಕಿದ್ದೀನಿ. ಎಷ್ಟಂದರೆ ತುಂಬ ಹುಳಿ ಆಗಬಾರ್ದು, ಒಂದು ಮೀಡಿಯಮ್ ಹುಳಿ ಇರಬೇಕಾಗುತ್ತೆ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹುಳಿನ ಮಿಕ್ಸ್ ಮಾಡ್ಕೊಂಡು ನಾನು ಈ ಥರ ನೀರು ಹಾಕಿ ನೋಡಿ, ಈ ಗ್ಲಾಸಲ್ಲಿ 3.5 ಗ್ಲಾಸ್ ನೀರು ಹಾಕಿದ್ದೀನಿ. ಆಲ್ಮೋಸ್ಟ್ ಅಷ್ಟು ಹಾಕಿದರೆ ಈ ಒಂದು ಮಾವಿನಕಾಯಿಗೆ ನೀರು ಸಾಕು. ತುಂಬ ಕೆಟ್ಟ ಹುಳಿ ಇರುತ್ತೆ ಕೆಲವೊಂದು ಮಾವಿನಕಾಯಿ. ನೀವು ನಿಮ್ಗೆ ಹುಳಿ ಎಷ್ಟು ನೀವು ತಿಂತೀರ ಅದರ ಅಕಾರ್ಡಿಂಗ್ ನಾವು ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕ್ಕೊಬಿಡೋಣ ಈಗಲೇ. ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಬಿಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆ ಆಗಬೇಕಾಗುತ್ತೆ, ಅಂದರೆ ಕೋಕೋನಟ್ ಆಯಿಲು ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲೆಲ್ಲ ಊರ ಕಡೆ ಕೋಕೋನಟ್ ಆಯಿಲಲ್ಲೇ ಮಾಡೋದು. ಸೊ ನನಗೆ ಈಗ ಅದನ್ನು ಹೀಗೆ ಶೇಂಗಾ ಎಣ್ಣೆನೇ ಹಾಕಿದ್ದೆ. ಆಮೇಲೆ ಒಂದು ಹಸಿಮೆಣಸಿನಕಾಯಿ ನುರಿದು ಅದನ್ನು ಸಹ ಈ ಥರ ಸ್ವಲ್ಪ ನುರಿಯೋಣ. ಖಾರ ಇರುತ್ತೆ, ಒಂಥರ ಟೇಸ್ಟ್ ಬರುತ್ತೆ, ಹಸಿ ಮೆಣಸಿನ್ಕಾಯಿ ಫ್ಲೇವರ್ ಬಿಡುತ್ತೆ ಅಂತ ಒಂಚೂರು ಅದನ್ನು ಹೀಗೆ ನುರಿದು ಹಾಕ್ಕೋದು. ಅದಾದ ಮೇಲೆ ಒಂದು ಸ್ವಲ್ಪನೇ ಸಕ್ಕರೆ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಟೇಸ್ಟಿಗೆ, ಅಂದರೆ ಹುಳಿಯೆಲ್ಲ ಜಾಸ್ತಿ ಇದ್ದಾಗ ಅದು ಸಕ್ಕರೆ ಹಾಕಿದರೆ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಈಗ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ನಾನು ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾವು ಏನು ಮನೇಲಿ ಕೋಕೋನಟ್ ಆಯಿಲು ಮನೆಯದೇ ಇದ್ದರೆ ಚೆನ್ನಾಗಿರುತ್ತೆ, ಪ್ಯಾರಾಶೂಟ್ ಇವೆಲ್ಲ ಆಗಬಾರ್ದು. ಅದನ್ನು ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದಕ್ಕೀಗ ಒಂದೇ ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಜಾಸ್ತಿ ಹಾಕೋದು ಬೇಕಾಗಲ್ಲ, ಖಾರ ಆಗಿಬಿಡುತ್ತೆ, ಜಾಸ್ತಿ ಖಾರನೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ, ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆ್ಯಕ್ಚುಲಿ ನಾವು ಏನಾದ್ರು ಫಂಕ್ಷನ್ ಇದ್ದರೆ ಹಾಕಲ್ಲ, ಹೀಗೆ ಸಾದಾ ನಾರ್ಮಲ್ ಡೇಸ್ ಇದ್ದಾಗ ಬೆಳ್ಳುಳ್ಳಿ ಹಾಕ್ತೀವಿ. ಒಂದು 3-4 ಬೆಳ್ಳುಳ್ಳಿ ಜಜ್ಜಿ ಅದನ್ನು ಈ ಥರ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ ಈ ನಾನು ಏನು ಮಾವಿನಕಾಯಿ ನುರಿದಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿದ್ರಾಯಿತು.
ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿರುತ್ತೆ. ಈಗ ಒಣಮೆಣಸಿನ್ಕಾಯಿನೆಲ್ಲ ಸ್ವಲ್ಪ ನುರ್ಕೋಬೋದು. ನಿಮಗೆ ಖಾರ ಬೇಕಾಗಲ್ಲ ಅಂದರೆ ನೀವು ನುರಿಯೋದು ಬೇಡ, ಇಲ್ಲಾಂದರೆ ನುರಿಬೋದು. ನಂದು ಮೊಬೈಲ್ ಸ್ವಲ್ಪ ಹ್ಯಾಂಗ್ ಆಗ್ತಾಯಿತ್ತು, ಅದಕ್ಕೆ ನೋಡಿ ಒಂಚೂರು ಪ್ರಾಬ್ಲಮ್ ಆಗಿದೆ. ಆಮೇಲೆ ನಾನು ಮಾವಿನಕಾಯಿ ಇದನ್ನು ಮೆಣಸಿನ್ಕಾಯಿನ ಸ್ವಲ್ಪ ನುರಿತಾ ಇದ್ದೀನಿ. ಖಾರ ಬೇಡ ಅಂದರೆ ನುರ್ಕೋಬೇಡಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಇಂಗನ್ನು ಹಾಕ್ಬೋದು, ನಾನು ಇಂಗು ಹಾಕಿಲ್ಲ. ನೆಕ್ಸ್ಟ್ ಟೈಮು ಇದರಲ್ಲೇ ಸ್ವಲ್ಪ ಬೇರೆ ಮೆಥಡಲ್ಲಿ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿ ಅಂದರೆ ಟೇಸ್ಟಿ. ಮತ್ತು ಮಾವಿನಕಾಯಿ ಡೈಜೆಸ್ಟ್ ಈ ಥರದ್ದು ಅಪ್ಪೆ ಹುಳಿ ಮಾಡಿದರೆ, ಅಪ್ಪೆ ಹುಳಿ ಅಂತಲೇ ಇದಕ್ಕೆ ಹೇಳ್ತೀವಿ. ಇದು ಊಟ ಆದ ಕೂಡಲೇ ಎಲ್ಲ ಕುಡಿತಾರೆ, 1-2 ಗ್ಲಾಸು ಡೈಜೆಸ್ಟ್ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿದ್ದೆ ಅಂತೂ ಚೆನ್ನಾಗಿ ಬರುತ್ತೆ. ಇದನ್ನು ಕುಡ್ಕೊಂಡು ಮಲ್ಕೊಬಿಟ್ರೆ ಆರಾಮಾಗಿ 1 ಅವರ್ ನಿದ್ದೆ ಮಾಡ್ಬೋದು. ಡೈಜೆಷನ್ ಪವರ್ ಇದರಲ್ಲಿ ತುಂಬ ಇದೆ. ನೀವು ಒಂದು ಸರಿ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮಲ್ಲಿ ಇದು ಫೇಮಸ್ಸು ಮಾವಿನಕಾಯಿ ಸೀಸನ್ನಲ್ಲಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೇಗಿದೆ ಅಂತ ಹೇಳಿ ನೀವು ಟ್ರೈ ಮಾಡಿ ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.